ಮೊನ್ನೆ ಎಲ್ಲೋ ಒಂದು ಕಡೆ ಸಾಮಾಜಿಕ ಜಾಲತಾಣದಲ್ಲಿ ಚಾಮುಂಡಿ ಮತ್ತೆ ಗುಳಿಗ ಎಂಬ ಎರಡು ದೈವಗಳನ್ನ ಒಂದು ರೀತಿ ಅದರ ವೇಷಭೂಷಣ, ಅವರ ನರ್ತನ, ಅದರ ಪರಿಕರಗಳನ್ನೆಲ್ಲ ನೋಡಿದಾಗ, ಆ ಭಂಡಾರ ಇಳಿಸುವ ನಿಯಮಗಳನ್ನೆಲ್ಲ ನೋಡುವಾಗ ದೈವಾರಾಧನೆ ಯಾವ ದಿಕ್ಕಿಗೆ ಸಾಗುತ್ತಿದೆ ಅಂತ ನಮಗೆ ಕಾಣ್ತಾ ಇದೆ. ದೇವತಾರಾಧನೆ ಮತ್ತೆ ದೈವಾರಾಧನೆಗೆ ಬೇರೆ ಬೇರೆ ರೀತಿಯ ಆಯಾಮಗಳಿದೆ. ದೇವರಲ್ಲಿ ಜೋಗ ದರ್ಶನಗಳಿದ್ದರೆ, ದೈವಗಳಲ್ಲಿ ಜೋಗ ದರ್ಶನಗಳಿದ್ದರೆ, ದೈವದಲ್ಲಿ ಪ್ರದರ್ಶನಗಳಿರುವಂಥದ್ದು ಅದು ಅದು ಬೇರೆ ಬೇರೆ ರೀತಿಯಲ್ಲಿ ಸಾಗುವಂಥದ್ದು. ದೇವತಾರಾಧನೆಗೆ ಎಲ್ಲವೂ ಕೂತು ಪೂಜೆ ಪುರಸ್ಕಾರಗಳು ನಡೆದರೆ, ದೈವಾರಾಧನೆಗೆ ಎಲ್ಲವೂ ನಿಂತೇ ಆಗುವಂಥದ್ದು. ಭಂಡಾರ ತೆಗೆಯುವಂಥದ್ದು, ದರಿ ಸ್ವೀಕಾರ ಮಾಡುವಂಥದ್ದು, ನೇಮ ಆಗುವಂಥದ್ದು, ಮಾನಿಚಿಲಾಗುವಂಥದ್ದು, ಬಾರ್ನೆ ಸ್ವೀಕರಿಸೋದು, ಇದು ಎಲ್ಲವೂ ಎಲ್ಲವೂ ನಿಂತೇ ಆಗುವಂಥದ್ದು. ಆದರೆ ಮೊನ್ನೆ ಆದಂತ ನೀವು ಒಂದು ಚಾಮುಂಡಿ ಗುಳಿಗನ ಒಂದು ಕಡೆ ನಡೆದಂತ ರೀತಿ, ಅದರ ಧರ್ಮದರ್ಶಿಯ ಹೆಸರಿನಲ್ಲಿ ಒಂದು ಮೈಸೂರು ಪೇಟವನ್ನ ತೊಟ್ಟು ಒಂದು ಬೇರೆ ರೀತಿಯಂತ ಒಂದು ರಾಜಗಾಂಭೀರ್ಯವನ್ನ ನಿಂತು ಅವರಲ್ಲಿ ನಡುವಂತಹ ಒಂದು ಆ ಪಾತ್ರಿಗಳ ದರ್ಶನದ ರೀತಿ ಮತ್ತೆ ಆ ಭಂಡಾರ ತೆಗೆಯುವ ರೀತಿ, ಇದು ಎಲ್ಲವನ್ನು ನೋಡಿದಾಗ ಯಾವುದೇ ಕಾರಣಕ್ಕೂ ಸ್ಪಷ್ಟವಾಗಿ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ. ಎಷ್ಟು ದೊಡ್ಡ ತುಳುನಾಡಿನ ಧರ್ಮದರ್ಶಿ ಆಗಲಿ, ಧರ್ಮಾಧಿಕಾರಿಯಾಗಲಿ, ಹಣವಂತನೇ ಆಗಲಿ, ಸಿರಿವಂತನೇ ಆಗಲಿ, ದೈವಾರಾಧನೆಯನ್ನ ನಿಮ್ಮ ಸ್ವಾರ್ಥಕ್ಕೋಸ್ಕರ, ಹಣಕ್ಕೋಸ್ಕರ ಮಾಫಿಯಾದ ರೀತಿಯಲ್ಲಿ ದುರುಪಯೋಗ ಮಾಡಿದ್ರೆ ನಾವು ಯಾವುದೇ ಕಾರಣಕ್ಕೆ ಇದನ್ನು ಮುಂದಿನ ದಿನ ಕಡಾಖಂಡಿತವಾಗಿ ಖಂಡಿಸ್ತೇವೆ. ಯಾವ ದೈವ ಇವತ್ತು ನೋಡಿ, ಇವತ್ತಿಗೂ ದೈವ ಇದನ್ನ ದೈವವನ್ನು ನರ್ತಕರಾದಂತ ಮೂರು ಪಂಗಡ ಇಲ್ಲಿ ಇದೆ, ಪ್ರಧಾನ ಪಂಗಡಗಳು. ಇವರು ನೇರವಾಗಿ ಇಂಥ ಕೃತ್ಯಗಳನ್ನ ಖಂಡಿಸುವಂತ ಕೆಲಸಗಳನ್ನು ತಾವುಗಳು ಮಾಡಬೇಕು. ಯಾಕಂತ ಹೇಳಿದ್ರೆ ನಿಮ್ಮ ಹಿರಿಯರಿಂದ ಬಂದಂತಹ ಈ ಒಂದು ರೀತಿ ನಿಯಮಗಳನ್ನ ಇವತ್ತು ನಿಮ್ಮ ಕಣ್ಣೆದುರೇ ನಾಶವಾಗಿ ಮುಂದಿನ ಪೀಳಿಗೆಗೆ ಇಲ್ಲದಂತಾಗುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ನಿಮಗೆ ದೈವಾರಾಧನೆಗೆ ನೋಡಿ, ಒಂದು ದೈವಾರಾಧನೆ ಹಿರಿಯರಿಂದ ಕಿರಿಯರಿಗೆ ಬರುವಾಗ ಆಶೀರ್ವಾದ ನೀಡುವ ರೀತಿಯೇ ದೈವದ ತಲೆಗೆ ನೀಡುವಂತ ಆ ಚೆಂಡು ಅಥವಾ ತೆರಿಯ ಅಂತ ಕರಿತೇವೆ. ಅದನ್ನು ಕಿರಿಯ ವ್ಯಕ್ತಿಗೆ ನೀಡುವುದರ ಮುಖಾಂತರ ತನ್ನ ಪೂರ್ಣ ಆಶೀರ್ವಾದ, ನನ್ನ ಮುಂದಿನ ಕೀರ್ತಿಯನ್ನು ಉಳಿಸಿಕೊಡುವಂತ ಕೇಳ್ತಾರೆ. ಇವತ್ತಿಗೂ ತುಳುನಾಡಿನ ಅನೇಕ ದೈವಾರಾಧನಾ ಸ್ಥಳಗಳಲ್ಲಿ ಆ ತಲೆಗೆ ಇಡುವಂತ ತೆರಿಗೆಗೆ ನೂರಾರು ವರ್ಷಗಳ ಇತಿಹಾಸ ಇದೆ. ನೂರಾರು ವರ್ಷಗಳಿಂದ ಅದನ್ನೇ ಸಂರಕ್ಷಣೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದನ್ನೇ ಆಶೀರ್ವಾದದ ರೂಪದಲ್ಲಿ ಕಿರಿಯವನಿಗೆ ಕೊಡುವಂಥದ್ದು. ಅದರ ನಂತರ ನಿಮ್ಗೆ ಅದರ ನಂತರ ಅದನ್ನು ಹಾಕಿದ ನಂತರವೇ ನೀವು ಪಡಿಯರಿ ಸ್ವೀಕಾರ ಮಾಡುವುದು, ನಿಮ್ಗೆ ಅರಗಲ ಹಾಕುವಂಥದ್ದು, ಕುಕ್ಕಿಲ್ ನೀರು ತೆಗೆಯುವಂಥದ್ದು, ನೇಮಕ್ಕೆ ನಿಲ್ಲುವಂಥದ್ದು, ಮುಗ ಮುಗ ಏರುವಂತ ಏನಿದ್ರು ಆ ಚೆಂಡನ್ನು ಇಟ್ಟ ನಂತರ ಇವತ್ತಿನವರೆಗೆ ತುಳುನಾಡಿನ ದೈವಗಳೆಲ್ಲವೂ ತಲಪಟ್ಟವನ್ನಿಟ್ಟು ತಲಪಟ್ಟ ಎಂಬ ವಿಶೇಷವಾದಂತ ಆಭರಣವನ್ನಿಟ್ಟೇ ನೇಮ ಆದಂತ ಇತಿಹಾಸ. ಆದರೆ ಮೊನ್ನೆ ಆ ಚಾಮುಂಡಿಯು ಕಿರೀಟಧಾರಣೆಯಾಗಿ, ಕಿರೀಟಿನಿಯಾಗಿ ಒಂದು ಕಿರೀಟವನ್ನ ಇಟ್ಟು ತುಳುನಾಡ ದೈವಾರಾಧನೆಗೆ ಮಾಡಿದ ಅಪರಾಧ, ಅಪವಾದ ಇದು ನಿಮಗೆ ಖಂಡಿತ ನಿಮಗೆ ಇದರ ಫಲಿತಾಂಶ ಮುಂದಿನ ದಿನ ಗೊತ್ತಾಗಿಯೇ ಆಗುತ್ತದೆ. ಯಾವುದೇ ದೈವಗಳಿಗೂ ಅವರಿಗೆ ಇದು ಪ್ರಾಕೃತಿಕವಾಗಿ ಬಂದಂತ ಏನು ಇದಿದೆ, ಆ ತಲೆಗೂದಲುಗಳನ್ನು ಇಡಬೇಕೇ ವಿನ ಇದು ಯಾರೋ ಕಟ್ ಮಾಡಿದಂತ ಉದುರಿಗಳನ್ನ, ಆ ಒಂದು ಕೂದಲುಗಳನ್ನ ಅದಕ್ಕೆ ಚಂದಕ್ಕೆ ಹಾಕುವುದರ ಮುಖಾಂತರ ಅದರ ಮೇಲೆ ಕಿರೀಟ ಇಟ್ಟು ನೀವು ಚಾವುಂಡಿ ಅಂತ ನೀವು ನೋಡಿದಿರಿ. ನಿಮ್ಮ ಚಾವುಂಡಿ ದೇವತಾ ಸ್ವರೂಪವ ದೈವ ಸ್ವರೂಪವ ನಮಗೆ ಗೊತ್ತಾಗ್ಬೇಕು. ನಾವು ಇಲ್ಲಿ ಚಾವುಂಡಿ ಗುಳಿಗ ಅಂತ ಕರೆಯುವಂಥದ್ದು. ನಮ್ಮ ದೈವಗಳನ್ನ ನಾವು ಯಾವುದೇ ಕಾರಣಕ್ಕೂ ದೈವಗಳಿಗೆ ಮಂತ್ರ ಇಲ್ಲ, ತಂತ್ರ ಇಲ್ಲ, ಸಂಕಲ್ಪಗಳು ಬೇರೆ ಬೇರೆ ಇದ್ದ ಹೋಮ ಹವನಗಳಿಲ್ಲ, ಏನು ಅದಕ್ಕೆ ಅದನ್ನು ಬೇರೆ ರೀತಿಯಲ್ಲಿ ಮಂತ್ರ ಶ್ಲೋಕಗಳಿಲ್ಲ. ಅಂತ ದೇವಿಯನ್ನ ಕಟೀಲ್ನ ಒಂದು ದೇವಿಯ ರೂಪದಲ್ಲಿ ಸ್ವರೂಪದಲ್ಲಿ ನೀವು ಯಾವುದು ಪೌರಾಣಿಕ ನಾಟಕಗಳಲ್ಲೋ ಸಿನಿಮಾಗಳಲ್ಲೋ ನೋಡಿದ ಅದೇ ಕಾಪಿಯನ್ನು ನೀವು ದೈವಾರಾಧನೆಗೆ ತಂದು ದೈವಾರಾಧನೆಗೆ ಅಪಚಾರ ಮಾಡಿದ್ದನ್ನು ನಾವು ಕಡಾಖಂಡಿತವಾಗಿ ಖಂಡಿಸ್ತೇವೆ. ಅದರ ಜೊತೆಗೆ ಪಾತ್ರಿಗಳು ಅಂತದೆ, ಆ ಪಾತ್ರಿಗಳನ್ನು ನೋಡುವಾಗ ಮೈಸೂರಿನ ಹಳೆಯ ಸೈನಿಕರ ನಮಗೆ ನೆನಪಾಗ್ತಿತ್ತು. ನಾನು ಹೇಳುವಂಥದ್ದು, ಭಂಡಾರ ಇಳಿಯುವ ಕ್ರಮ ಯಾರಿಗಿದೆ? ಭಂಡಾರ ಇಳಿಯುವ ಕ್ರಮ ಇರುವಂತದ್ದು ದೈವಾರಾಧನೆಗೆ ಮಾತ್ರ. ದೇವತಾರಾಧನೆಯಲ್ಲಿ ಭಂಡಾರ ಹೋಗಿ ಭಂಡಾರ ಬರುವಂತ ಕ್ರಮ ಇಲ್ಲ. ಹಾಗಾದ್ರೆ ನಿಮ್ಮ ಭಂಡಾರದಲ್ಲಿ ಯಾವ ವಸ್ತುಗಳಿರ್ಬೇಕಿತ್ತು? ಯಾವ ವಸ್ತುಗಳಿರ್ಬೇಕಿತ್ತು? ಭಂಡಾರದಲ್ಲಿ 23 ತರದ ವಸ್ತುಗಳಿರ್ಬೇಕಿತ್ತು. ಭಂಡಾರದಲ್ಲಿ ಗಾಡೈ ನಿಶಾನಿ, ಪಲ್ಲೆಂಕಿ, ದಂಡ ಪಲ್ಲೆಂಕಿ, ಕೋಲ್ಜೀಟಿಗೆ, ಬಸವ, ಪಂಚಜೀಟಿಗೆ, ಬೇರೆ ಬೇರೆ ವಸ್ತು ರಾಜನ್ ದೈವಕ್ಕೆ ಇರುವಂತದ್ದು, ರಾಜನ್ ದೈವಕ್ಕೆ ಮಾತ್ರ ಇರುವಂತದ್ದು. ಆದ್ರೆ ಮೊನ್ನೆ ನಾವು ಆ ಭಂಡಾರದ ಬರುವಂತಹ ಭಂಡಾರ ಯಾತ್ರೆಯನ್ನು ನೋಡುವಾಗ ಇದು ನಾಟಕವೋ, ಇದು ಏನೋ ಒಂದು ಪೌರಾಣಿಕ ನಾಟಕವೋ, ಇದು ನಮ್ಗೆ ಆ ತರ ಅನಿಸ್ತಿತ್ತು. ಯಾಕಂತ ಹೇಳಿದ್ರೆ ಎಲ್ಲಿಯೂ ನಿಮ್ಗೆ ಈ ಚಾವುಂಡಿ ಗುಳಿಗನಿಗೆ ಪಂಚಜೀಟಿಗೆ, ಕೋಲ್ಜೀಟಿಗೆ ಇಂಥ ಒಂದು ವ್ಯವಸ್ಥೆಗಳು ಇಲ್ಲ. ಹಾಗಾದ್ರೆ ಅಲ್ಲಿ ಭಂಡಾರ ಬರುವಾಗ ಏನೇನಿತ್ತು? ಒಂದು ನಾಲ್ಕೈದು ಜನರ ವಿಶೇಷವಾದಂತ ಡ್ರೆಸ್, ಬಟ್ಟೆ ಹಾಕಿದಂತ ವಸ್ತ್ರ ಸಹಿತ ಇಲ್ಲದಂತಹ ಪಾತ್ರೆಗಳು, ಜೊತೆಗೊಂದು ದೊಡ್ಡ ಪೆಟ್ಟಿಗೆ. ಆ ಪೆಟ್ಟಿಗೆಯನ್ನ ಇಲ್ಲಿ ನಮ್ಗೆ ದೈವಾರಾಧನೆಯಲ್ಲಿ ಭಂಡಾರದಲ್ಲಿ ಬರುವಂತಹ ಪೆಟ್ಟಿಗೆಗೆ ಮತ್ತೆ ಬಲಿಮುಕ್ಕರಿಗೆ, ಅಲ್ಲ ಬೇರೆ ಬೇರೆ ಗರುಡನಿಗೆ, ದಂಡಮಾಲೆಗೆ, ಮತ್ತೆ ಮುಖಮೂರ್ತಿಗಳಿಗೆ, ಆಯುಧಗಳಿಗೆ ಎಲ್ಲವೂ ಅದರದೇ ಆದಂತ ಗೌರವಗಳಿದೆ. ಅಲ್ಲಿ ಯಾವುದೇ ರೀತಿಯಲ್ಲಿ ಅದೇ ರೀತಿ ಪೆಟ್ಟಿಗೆ ತರುವುದು, ಆಭರಣದ ಪೆಟ್ಟಿಗೆ ಅಂತ ವಿಶೇಷವಾದಂತಹ ಗೌರವ ಇದೆ. ಆ ಆಭರಣದ ಪೆಟ್ಟಿಗೆಯನ್ನ ಮಕ್ಕಳು ಶಾಲೆಯಲ್ಲಿ ಐಸ್ ಕ್ಯಾಂಡಿ ಪೆಟ್ಟಿಗೆಗೆ ಬೀಳುವ ರೀತಿಯಲ್ಲಿ ಅದರ ಮೇಲೆ ಬಿದ್ದು ಅದನ್ನು ಎಳ್ಕೊಂಡು ಏನೋ ಒಂದು ಮಾಡುವಂತ ದೃಶ್ಯಗಳನ್ನ ನೋಡಿದಾಗ ದೈವಾರಾಧನೆ ಯಾವ ರೀತಿ ಸಾಗ್ತಾ ಇದೆ, ದೈವಾರಾಧನೆಗೆ ಅಪಚಾರ ಮಾಡ್ತಾ ಇದ್ದೀರನ್ನ ಖಂಡಿಸ್ತೇವೆ, ನಿಮ್ಮನ್ನು ಖಂಡಿಸ್ತೇವೆ ನಾವು.
ನಾನು ನಿಮ್ಮಂತ ಹೇಳುವಂಥದ್ದು, ಯಾರೇ ಇರ್ಲಿ, ಎಷ್ಟೇ ದೊಡ್ಡ ಜನವೇ ಆಗ್ಲಿ, ನಾವು ಬಂದು ಅಂತ ಅಂತ ವ್ಯಕ್ತಿಗಳು ಕರೆದ್ರೆ ಆ ಸ್ಪಾಟಿಗೆ ಬಂದು ನಿಮ್ಮ ಹತ್ರ ಪ್ರಶ್ನೆ ಮಾಡ್ತೇವೆ. ಒಂದು ವೇಳೆ ನಿಮಗೆ ನೋಡಿ, ಪಾತ್ರಿಗಳಿಗಿರ್ಬೋದು, ಧರ್ಮ ಯಾರಿಗೆ ಇರ್ಲಿ, ಒಂದು ನಾಮಧಾರಿಗಳಾಗಿ ಇರೋದು, ಗಂಧಲೇಪನ ಮಾಡಬಹುದು, ಭಸ್ಮಲೇಪನ ಮಾಡಬಹುದು. ಇದು ನಾಮದ ಹೆಸರಿನಲ್ಲಿ ನಿಮಗೆ ದಸರಾದಲ್ಲಿ ಆನೆಗಳಿಗೆ ಇದಕ್ಕೆ ರಂಗೋಲಿ ಬರೆದ ಹಾಗೆ ಬೇರೆ ಬೇರೆ ಇದೆಲ್ಲ ನೋಡುವಾಗ ನಮ್ಗೆ ಅಸಹ್ಯವಾಗ್ತದ್ರಿ. ದೈವಾರಾಧನೆ ಇಲ್ಲ. ನೀವು ಒಂದು ಸ್ಪಷ್ಟಪಡಿಸಿ, ನೀವು ನಿಮ್ದು ದೈವಾರಾಧನೆಯ ಅಲ್ಲ ದೇವತಾರಾಧನೆಯ ಸ್ಪಷ್ಟಪಡಿಸಿ. ದೈವಾರಾಧನೆಯಲ್ಲಿ ಭಂಡಾರ ಬರುವ ಸಮಯದಲ್ಲಿ ಬೇರೆ ಬೇರೆ ಆಯುಧಗಳ ರೂಪಗಳು ಬರ್ತದೆ. ದೈವದ ಉಯ್ಯಾಲೆಯೋ ಮನೆ ಮಂಚೋ ಇದು ಬರ್ತದ? ನನ್ನ ಹತ್ರ ಒಬ್ರು ಪ್ರಶ್ನೆ ಕೇಳಿದ್ರು, ಆ ಭಂಡಾರ ಬರುವ ಸಮಯದಲ್ಲಿ ಒಂದು ವಕೀಲ್ ಬೆಂಚನ್ನು ಯಾರೋ ಹಿಡ್ಕೊಂಡು ದರ್ಶನ ಮಾಡ್ತಿದ್ರು, ಏನ್ ಸರ್ ಅದು ದೈವಾರಾಧನೆ ಅಂತ. ನಾನು ಹೇಳಿದೆ, ಅದು ವಕೀಲ್ ಬೆಂಚ್ ಅಲ್ಲ, ಏನೋ ಒಂದು ಮರದಿದೆ, ಅದನ್ನು ಹಿಡ್ಕೊಂಡು ಎಲ್ಲರಿಗೂ ದರ್ಶನ ಬರುದು ಅಂತ ಹೇಳಿಕ್ಕೆ ಅರ್ಥ ಎಂತ? ಅಲ್ಲಿ ಇರುವಂತ ಎಲ್ಲರಿಗೂ ದರ್ಶನ ಬರ್ತಿತ್ತಂದ್ರೆ ಅದು ಎಂತ? ಅದು ಅದು ಅಂತ ಕಾರ್ಮಿಕದ ಶಕ್ತಿ ಎಂತ ಅಂತ ಬೇಕೀಗ. ನಾನು ಹೇಳುವಂತದ್ದು ಜನ ಮರಲೋ ಜಾತ್ರೆ ಮರಲೋ ಅಂತ ಏನು ಮಾಡುವಂತಿಲ್ಲ. ಯಾವುದೇ ಕಾರಣಕ್ಕೂ ಹಣದ ದೈವಾರಾಧನೆಯ ನೆಪದಲ್ಲಿ ಹಣ ಮಾಡುವಂತದ್ದಾಗ್ಲಿ, ಎಲ್ಲರಿಗೂ ಈಗ ದೈವಾರಾಧನೆ ಅಂತ ಹೇಳಿದ್ರೆ ಭಾರಿ ಸುಲಭ. ಶಾಲಾ ಮಕ್ಕಳಿಗೂ ಅದೇ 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 ವೇಷಭೂಷಣಗಳು ಬೇಕು, ಸರ್ಕಾರಕ್ಕೂ ದೈವಾರಾಧನೆಯೇ ಬೇಕು, ಇಂಥ ಹಣ ಮಾಡುವಂತ ದಂಧೆಯವರಿಗೂ ದೈವಗಳೇ ಬೇಕು, ಸಿನಿಮಾ ನಾಟಕಗಳಿಗೂ ದೈವಗಳೇ ಬೇಕು. ನಮ್ಮ ಹಿರಿಯರಿಂದ ಸ್ವಾಮಿ ಅಂತ ಕೈ ಮುಗಿಯುವಂತ ಈ ಮಹಾನ್ ಶಕ್ತಿಯನ್ನ, ಒಂದು ಕಾರ್ಮಿಕ ಶಕ್ತಿಯು ಈ ರೀತಿ ಬೀದಿ ಪಾಲಾದ್ರೆ ಮುಂದಿನ ದಿನ ಏನಾಗಬಹುದು ಅಂತ ಪ್ರಶ್ನೆ ಮಾಡುವಂಥದ್ದು. ಆಗಿರುವಾಗ ನಾನು ಏನೇ ಕಾರಣ ಇಲ್ಲಿ ಮೊನ್ನೆ ಅಲ್ಲಿ ನಡೆದಂತ ಸಾಮಾಜಿಕ ಜಾಲತಾಣದಲ್ಲಿ ಆ ವಿಸ್ತರಿಸಿದಂತ ಆ ನೋಡಿದಂತ ಚಾಮುಂಡಿ ಗುಳಿಗನ ಒಂದು ನಿಯಮ, ದೇವಾರಾಧನೆಯ ನಿಯಮಕ್ಕೆ ತದ್ವಿರುದ್ಧ ಮತ್ತೆ ಅಪವಾದ ಮತ್ತೆ ಅಪವಾದ ರೂಪದ ರೀತಿಯಲ್ಲಿ ಮತ್ತೆ ರೀತಿಯಲ್ಲಿ ಅದಿದೆ. ಯಾವುದೇ ರೀತಿಯಲ್ಲಿ ನೀವು ನಿಮ್ಗೆ ಬೇಕಾದ್ರೆ ಬೇರೆ ಬೇರೆ ಚಾಮುಂಡಿ ಗುಳಿಗನ ನಿಯಮವನ್ನು ತೋರಿಸಬಹುದು. ಆ ರೀತಿಯಾಗಿ ಇನ್ನೊಂದು ನಮಗೆ ಇನ್ನೊಂದು ಆ ಒಂದು ನಾನು ಹೇಳುವಂತದ್ದು, ಸಾರ್ವಜನಿಕ ಜಾಗದಲ್ಲಿ ಈ ಪ್ರದರ್ಶನಕ್ಕೆ ಹೋಗಿ ಅದು ಯಾರಿಗೆಲ್ಲ ಬರ್ಬೇಕು, ಎಲ್ಲರಿಗೂ ದರ್ಶನ ಬಂದು ಪ್ರಧಾನ ವ್ಯಕ್ತಿಯೊಬ್ಬ ಅದರಲ್ಲಿ 7 ತರದ ಆಯುಧಗಳಿತ್ತಂತೆ. ಚಾವುಂಡಿ ಎಂಬುದು ಅಂದಕ್ಕೆ ಇದನ್ನ ಚಾಮುಂಡೇಶ್ವರಿ ಅಂತಲೂ ಕರೀಲಿಕ್ಕಿಲ್ಲ, ದೈವವನ್ನ ಚಾಮುಂಡಿ ಅಂತಲೂ ಕರೀಲಿಲ್ಲ. ನಮ್ಮ ಎಲ್ಲಾ ದೈವಗಳನ್ನ ಚಾವುಂಡಿ ಅಂತ ಕರೆಯುವಂಥದ್ದು. ಚಂಡಿ ಎಂಬ ಸಂಸ್ಕೃತವನ್ನು ಕರೆದು ಪಿಲಿ ಚಾಮುಂಡಿ ಅಲ್ಲ, ಅದು ಪಿಲ್ಚಂಡಿ. ಗುಡಚಾಮುಂಡಿ ಅಲ್ಲ, ಗುಡಚಂಡಿ. ರುದ್ರಾಂಡಿ, ರುದ್ರ ಚಾಮುಂಡಿ ಅಲ್ಲ, ರುದ್ರಂಡಿ. ಅದೇ ರೀತಿ ಇಲ್ಲಿಯೂ ಚಾವುಂಡಿ ಗುಳಿಗ ಚಾವುಂಡಿ ಅಂತ ಕರೆಯುವಂಥದ್ದು. ಇದಕ್ಕೆ 7 ತರದ ಆಯುಧಗಳೊಂದಿಗೆ ಬೇರೆ ಬೇರೆ ರೀತಿಯ ತಾಲೀಮು ಸಟ್ಟು ಬರುವ ರೀತಿಯಲ್ಲಿ ಮಾಡಿದ್ದು ತಪ್ಪು. ಅದರ ರೀತಿಯಲ್ಲಿ ದಂಡವನ್ನು ಮೇಲೆ ಬಿಸಾಡೋದು, ಮತ್ತೆ ಇಟ್ಕೊಳ್ಳೋದು, ಕಾಲನ್ನೇ ಇಡೀ ಮೇಲೆ ಮಾಡಿ ಇಡೀ ನಮ್ಮ ಅಂಗಗಳನ್ನು ಪ್ರದರ್ಶನ ಮಾಡುವಂಥದ್ದು, ಇದೆಲ್ಲ ದೈವಾರಾಧನೆಯ ನಿಯಮಕ್ಕೆ ತದ್ವಿರುದ್ಧ.